ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಇವಾಗ ರಾತ್ರಿ ನಾನು ಹುಣಸ್ಗಿ ಬರ್ಬೇಕಾದ್ರೆ 3 ಗಂಟೆ ಆಗಿತ್ತು. ಕರೆಕ್ಟಾಗಿ 3 ಗಂಟೆ ಬಂದು ಮಲಿಕೊಂಡಿದ್ದೆ. ಇವಾಗ ಲೋಡಿಗೆ ಬಂದಿದ್ದೀನಿ. ಗಾಡಿ ಕಾಟ ಆಯಿತು, ಚೀಲ ಹಾಕ್ತಾವ್ರೆ, ತುಕ ಇಲ್ಲೇ ಇಲ್ಲ ಹತ್ರದಲ್ಲಿ ಹೋಗ್ಬೇಕಂತೆ. ಈ ಟ್ರಿಪ್ಪು 3 ಕಡೆ ಲೋಡಿಂಗು. ಅದೇನಪ್ಪ ಏನೋ ಗೊತ್ತಿಲ್ಲ, ಪ್ರತಿ ಟ್ರಿಪ್ಪು 2ರಿಂದ 3 ಕಡೆ, 2ರಿಂದ 3 ಕಡೆ ಮಾಡ್ತಾರೆ. ಒಂದೇ ಲಾಟ್ ಮಾಡಲ್ಲ ಅಂತ. ಒಂದು ಟ್ರಿಪ್ ಏನೋ ಸಿಕ್ತು, ಒಂದೇ ಲಾಟ್ ಅಷ್ಟೇ. ಅಲ್ಲಿಂದ ಆ ಕಡೆ 3 3 ಲಾಟ್ ಕೊಡ್ತಾವ್ರೆ. ಏನು ಮಾಡೋಕ್ಕಾಗಲ್ಲ, ಮಾಡಿಸ್ಕೊಂಡು ಲೋಡ್ ಮಾಡ್ಕೊಂಡು. ಇವತ್ತು ಲೇಬರ್ ಬೇರೆ 6 ಜನ ಅವ್ರೆ, 7-8 ಜನ ಬರೋರು. ಇವತ್ತು 480ರಿಂದ 500 ಚೀಲ ಆಗುತ್ತಂತೆ. 6 ಜನ ಅವರೇ, ಏನು ಮಾಡೋಕ್ಕಾಗಲ್ಲ. ಬರ್ರಿ ಆರಾಮಾಗಿ ಹೋಗೋಣ. ಅಂದರೆ ನಮ್ಮವರೇ ಬೇಗ ಲೋಡ್ ಮಾಡ್ತಾರೆ, ಏನು ಸಮಸ್ಯೆ ಇಲ್ಲ. ತಾವರೆಗೆರೆ ಮಾಮೂಲಿ ನಾನು ಫಸ್ಟ್ ಟ್ರಿಪ್ ಲೋಡ್ ಮಾಡಿದ್ರಲ್ಲ ಅಮ್ಮಾಳ್ರು, ಅವರೇನೆ ಬೇಗ ಲೋಡ್ ಮಾಡ್ಕೊಂಡು. ಅಂದರೆ ಏನಪ್ಪ ಅಂದರೆ ಒಬ್ರು ಕಮ್ಮಿ ಆಗ್ಬಿಟ್ಟಾರೆ, ಒಬ್ರಿಬ್ರು ಕಮ್ಮಿ ಆಗ್ಬಿಟ್ಟಾರೆ, ಅದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಆದರೂ ಪರವಾಗಿಲ್ಲ, ಲೋಡ್ ಮಾಡಿಸ್ಕೊಂಡು ಬೇಗ ಬೇಗ ನೋಡ್ಬೇಕು ಎಷ್ಟು ಬೇಗ ಆಗುತ್ತಾ. ಡಬ್ಬಿ ಗಿಬ್ಬಿ ಎಲ್ಲ ಹಾಕಿರಾ? ಪಳಿ ಪಳಿ ಹಾಕಿರಾ?
ಹಾ ರೈಟ್ ಎಲ್ಲ ಹಾಕಿ ರೈಟ್ ರೈಟ್ ಬಾ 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 ರೈಟ್.
ಎಷ್ಟು ದೂರ ಹೋಗ್ಬೇಕು ಇಲ್ಲಿಂದ?
ಯಾ ಕೆನಲ್, ದೊಡ್ಡ ಕೆನಲ್ ಐತೆ ಅಲ್ಲಿ ಮೇಲೆ.
ಓ, ಅರಕೆರೆಯಿಂದ ಈ ಕಡೆ ಸಾಲಿ ಮಗ್ಲಾಗೆ.
ಅಲ್ಲಿ ಬಸ್ ಬರ್ತಲ್ಲ ಬಸ್. ಹಾ ಹಾ
ಮೊನ್ನೆ ಅಲ್ಲೇ ಹೋಗಿದ್ದಲ್ಲಪ್ಪ ದೊಡ್ಡ ಕೆನಲ್ಗೆ.
ಆ ದೊಡ್ಡ ಕೆನಲ್ ಇದೆ ನೋಡಿ.
ಹಾಂ,
ಹೊಡಿ.
ಕೆನಲ್ ನೀರು ಬಿಟ್ಟಾರೆ.
ಹಾ ಬಿಟ್ರೆ
ಇವತ್ತು ಆ ದೊಡ್ಡ ಕೆನಲ್ ಅಂದ್ರೆ ಸ್ನಾನ ಮಾಡೋಣ ಬರಪ್ಪ, ಸ್ನಾನ ಮಾಡ್ಬೇಕು.
ಅಲ್ಲಿ ಆರಾಮ್ಸೆ ಅಲ್ಲಿ ನಿನ್ನ ಮನದ್ ಬರ 300 ಚೀಲ ಹಾಕದ್ರಾಗ ಬಡಿ ನಮ್ಮನ ಬಡಿ.
ಹಾಂ, ಯಾಕೆ ಭಾರಿ ಅರ್ಜೆಂಟ್ ಆಗ್ಬಿಡುತ್ತೆ ರಮ್ಮನ್ ಹೊಡ್ಯಕ್ಕೆ.
ಅವ್ರ ಅಲ್ಲಿ 600 ಚೀಲ ಆಟ ಅಲ್ಲೇ ಐತಿ ಅಲ್ಲ, ಅವ್ರಿಗೆ 600 ಚೀಲ ಆಟ ಐತೆ. ಅದ ಅವ್ರು ಒಂದು 300 ಹಾಕದ್ರಾಗ ನಾವು ಹಾಕ್ಯಂಬರಮ್ ಈ ಕಡೆ.
ಹಂಗೆ
ಅವ್ರ ಕಣ್ಣಾರಿ ಇರ್ಬಾರ್ದು ಸುಳ ಮಕ್ಳ ನಾವು ಹಂಗಾಗದು.
ಅಮ್ಮ ಹಂಗೆ
ಇವತ್ತು ಹೊಡಿಯವ ಅಮ್ಮ.
ಇವತ್ತು ಎಷ್ಟು ಬೇಗ ಮಾಡ್ತೀರ ಅಷ್ಟು ಬೇಗ ಲೋಡ್ ಮಾಡ್ಬೇಕು ನೋಡ.
ಆಯ್ತು ಆಯ್ತು
ಎಲ್ಲ ನೀರು ಬಿಟ್ಬಿಡಾರೆ, ಹೇಗೋ ಸ್ನಾನ ಮಾಡಿ ಅದಕ್ಕೂ ನೀರು ಬಿಟ್ಟಾರಲ್ಲ, ಶಿಸ್ತ ಸ್ನಾನ ಮಾಡ್ಕೊಂಡ್ಬಿಡ್ಬೇಕು ಇವತ್ತು.
ಹಾ ಹಾ ನಾವು ಅಲ್ಲೇ ಲಾಸ್ಟ್ ಗಾಡಿ ಮಾಡಿ ಇವತ್ತು ಅಮಾಸೆ ಅದ ಇಲ್ಲಿ ಲೋಡು ನಾವು ಮಾಡ್ಬೇಕು ಮುಖ್ಯ.
ಹಾಂ, ಓ ಇವತ್ತು ಅಮಾವಾಸ್ಯೆ, ಇವತ್ತು ಅಮಾವಾಸ್ಯೆ ಬೇರೆ ಐತಲ್ವಾ?
ಹಾ ಅಮಾಸೆ.
ಅಂಗಡಿಗೆಲ್ಲ ಹೇಳೋದನ ಪೂಜೆ ಸಾಮಾನ್ ತಗೊಂಬರ್ಬೇಕಂತ.
ಹಾಂ, ಮತ್ತೆ ಇವತ್ತು ಇದು ಬೇರೆ ಸಿಗುತ್ತೆ.
ಪ್ರಸಾದ್.
ಹೊಡಿಲ್ಲ.
ಇಲ್ಲೇ ಲೆಫ್ಟ್ ಹೊಡಿಬೇಕಾ?
ಹಾ ಬಾ.
ಇಸ್ಲಾಂಪುರ, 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 ಇಸ್ಲಾಂಪುರ ಕ್ರಾಸ್.
ಕ್ರಾಸ್ ಒಂದ್ ನಮ್ಮ ಬೈಕ್ ತಗೊಂಡ್
ಮುಂದೆ ಮುಂದೆ ಹೋಗ್ತಲ್ಲ, ಅಲ್ಲೇ ಇರ್ಬೇಕು ನೋಡು, ಅಲ್ಲಿ ಹೋಗ್ತದಲ್ಲ ಬೈಕ್.
ಹೋಗಿ ಹೋಗಿ.
ಆ ಕ್ಯಾನಲ್ ಮೇಲೆ ಹೋಗುತ್ತೆ.
ಬರ್ತಾವ ಇಲ್ಲಿ ಹೈಟು.
ಬೇಕಾದಂಗೆ ಬರ್ತಾವ. 60 ಬರ್ತಾವ, 50 ಬರ್ತಾವ,
52 ಬರ್ತದವ್ರ.
52 ಬರ್ತಾವ.
ನೋಡಿ ಫ್ರೆಂಡ್ಸ್, ಹಳ್ಳಿ ರೋಡ್ ಹೆಂಗಿದೆ ಅಂತ. ಇಲ್ಲಿಂದ ಇನ್ನೊಂದು 3 ಕಿಲೋಮೀಟ್ರ್ ಹೋಗ್ಬೇಕಂತೆ, 2ರಿಂದ 3 ಕಿಲೋಮೀಟ್ರ್ ಅಷ್ಟೇ. ದೊಡ್ಡ ಚಾನಲ್ ಬರುತ್ತೆ, ಆ ಚಾನಲ್ ಹತ್ರನೇ ಲೋಡಿಂಗ್ ಅಂತ ಹೇಳ್ತಾವ್ರೆ. ಬನ್ನಿ ಹಾಗೆ ರೋಡೆಲ್ಲ ನೋಡ್ಕೊಂಡು ಹೋಗೋಣ.
ಮಾಮೂಲ್ ಗಾಡಿ ಕಾಣಲ್ಲ.
ಎಷ್ಟು ಫೋನ್ ಜಾಸ್ತಿ
ಆದ್ರೂ ಅಷ್ಟು ಕ್ಲಿಯರ್ ಬರಲ್ಲ.
ಅಷ್ಟು ಕ್ಲಿಯರ್ ಬರಲ್ಲ.
ಅದು ಸ್ಯಾಮ್ಸಂಗ್ ಮೊಬೈಲ್ ಒರಿಜಿನಲ್ ಕ್ಯಾಮ್ರಾ ಬರ್ತದೆ ಸ್ಯಾಮ್ಸಂಗ್. ಇದು ಕಂಪ್ನಿ ಕ್ಯಾಮ್ರಾ ಅದು, ಸ್ಯಾಮ್ಸಂಗ್ ಅಲ್ಲ, ಅದು ಕಂಪ್ನಿದು. ಮೊಬೈಲಾಗೆ ಬರ್ತಾವ, ಸಪ್ರೇಟ್ ಡೌನ್ಲೋಡ್ ಮಾಡ್ಕೊತೀವಲ್ಲ.
ಇಲ್ಲ, ನೀರು ಬಿಟ್ಟು ಹಚ್ತಾರ ನೋಡಪ್ಪ.
ಇದು ವಿಡಿಯೋ ಮಾಡಕ್ಕಂತಾನೆ ಮೊಬೈಲ್ ತಗೊಂಡಿರೋದು, 44,000 ಅದು.
ನೀವು 15,000 ಇಲ್ಲ, 40,000 ಇಲ್ಲಿ ಕ್ಯಾಮ್ರಾ ಕ್ಲಿಯರ್ ಬರಲ್ಲ ಅಲ್ಲಿಂದ.
ಅದು ವಿಡಿಯೋ ಮಾಡಕ್ಕಂತಾನೆ ಕ್ಯಾಮ್ರಾ ಕ್ಲಿಯರ್ ಬರೋಲ್ಲ ಅಂತೇಳಿ ಈ ಮೊಬೈಲ್ ತಗೊಂಡಿದ್ದು 44,000 ಕೊಟ್ಟು.
ಹಿಂದೆ
ಫುಲ್ಲು ಲೋನ್ ಆಗ್ಯಾವ ಅದ್ರ ಮ್ಯಾಗೆ, 1 ರೂಪಾಯಿ ಬಂಡವಾಳ ಹಾಕಿಲ್ಲ. 2,900 ರೂಪಾಯಿ ತಿಂಗಳ ತಿಂಗಳ EMI ಕಟ್ಬೇಕು. 15 ತಿಂಗಳು,
15 ತಿಂಗಳಿಗೆ ಕ್ಲೋಸ್.
15 ತಿಂಗಳು ಕ್ಲೋಸ್. ಈಗ 5 ತಿಂಗಳದು, ಇನ್ನು 10 ತಿಂಗಳು ಕಟ್ಬೇಕು.
ಮಾಡ್ಕೊಂತಾರ ಬಣ್ಣ ಅವ್ರು.
ಏ ರೌಡ್ರಿಗಳ
ಇಲ್ಲಿ ನೋಡ್ಕೊ ಬನ್ನಿ ಫ್ರೆಂಡ್ಸ್, ರೈಟು ಲೆಫ್ಟಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಭತ್ತ ಕುಯ್ದಿರೋದೇ ಇದು. ಇದೆಲ್ಲ ಭತ್ತ ಕುಯ್ದಿಟ್ಟಿದ್ದಾರೆ ಇದೆಲ್ಲ. ಈಗ ನೆಕ್ಸ್ಟ್ ಅದನ್ನೆಲ್ಲ ನೀರು ಬಿಟ್ಟು ಎಲ್ಲ ತೆಗೆದು ಬಿಡ್ತಾರೆ. ಅರ್ಧ ತೆನೆ ಇರೋದೆಲ್ಲ ತೆಗೆದು ಮತ್ತೆ ಬೆಳೆ ಹಾಕ್ತಾರೆ. ಆದರೆ ಈಗ ನೀರು ಬಿಡಲ್ವಂತೆ, ಹಂಗಾಗಿ ಬೆಳೆ ಅಂತೂ ಹಾಕಲ್ಲ. ನೆಕ್ಸ್ಟ್ ಸೀಸನ್ ಇಲ್ಲ, ನೆಕ್ಸ್ಟ್ ಒಂದು ಸೀಸನ್ ಕ್ಯಾನ್ಸಲ್ ಆಗುತ್ತಂತೆ. ಬನ್ನಿ ಅದ್ರ ಬಗ್ಗೆ ಡೀಟೇಲ್ ಮುಂದೆ ಅಲ್ಲಿ ಇದರಲ್ಲಿ ಹೋಗಿ ಹೇಳ್ತೀನಿ. ಈಗ ಫಸ್ಟ್ ಇಲ್ಲಿಂದ ನೋಡೋಣ, ನಿಧಾನಕ್ಕೆ ಹೋಗೋಣ.
ಇವರು ಹಿಂಗ್ ಟೆಪ್ಪಸ್ತಾವಂದ್ರ ಏನೋ ಯಾವ್ದಾರ ಹಾಕಿದ್ವಿ ನಾವು ಊರದ ಅಲ್ಲ ಟೈಪ್ ಹೊಡ್ಯೋದು. ಒಳಗೆ ಹಿಂಗ ನಡುವ ಕಿತ್ಕೊಯ್ಬೇಕ ಮಂದಿ ಅವರು.
ಅವ್ರ ನಡಬರ್ ಕೂತಿ ಕೊಯ್ಬೇಕ. ನಮ್ಮ ಮಂದಿ ಭಾಳ ಇಟ್ಕೊಳೋದು
ಹಾ,
ಮಂದಿಗೆ ಅದ ಏನು
ಹಾ.
ಏನ್ ತ್ರಾಸ ಆಗಲ್ಲ ಮಾರ್ರೆ, ನಾನು ಹೊಲ್ದಿರ್ತೇನೆ ತ್ರಾಸ ಅನ್ನಕ್ಕೆ ನನಗೆ ತ್ರಾಸ ಆಗದೆ. ಇಬ್ರು ಮಾಮೂಲಿ ಓಡಿದ್ರು ಒಬ್ರು ಲಿಫ್ಟ್ ಮಾಡ್ಕೊಂತಾರ ಅಷ್ಟೇ ಅಲ್ಲ.
ಏನೋ ಒಂದು ಅರ್ಧ ತಾಸು ಒಂದು ತಾಸು ಲೇಟ್ ಆಗ್ಬೋದು.
ಹಾ, ಅಷ್ಟೇ, ಅರ್ಧ ತಾಸು ಲೇಟ್ ಅಷ್ಟೇ ಅಲ್ಲ. ಅವ್ರು ಒಟ್ಟು ನಮ್ಮನ್ನ ಅಂಡೆಬಿಸಿ ಸೆಕೆಂಡ್ ಒಬ್ಬ ತಕೊಂಬಿಟ್ರೆ ಅವ್ರು ಪಿಂಗಿ ಬಂದಾಗತ್ತಂತಾರ.
ನೀನ್ ತಕ್ಕಬೇಕಂದ್ರೆ ಎಕ್ಲಾಡ್ದ ನೀನು.
ಹಾ, ಕೇಳಿ ಒಟ್ಟ ನಮ್ಮನ್ನ ಒಟ್ಟ ಅಂಡ ಮಾಡ್ಬೇಕನ್ನೋದೈತೆ, ಅವ್ರನ್ನ ನಾನು ಅಂಡ ಮಾಡ್ತೇನೆ ಈಗ. ಇನ್ನ ಎರಡ ದಿನ ತನಕ ಅವ್ರು 2 ದಿನದಾಗ ನೋಡಂತೆ ಅವ್ರು ಸೀದಾ ಊರ್ ಗುಡಿ ಹೋಗ್ತಾರ ಒಂದು, ಇಲ್ಲಾಂದ್ರ.
ಇದೇನು ವಯರ್ ಇಷ್ಟೊಂದವಲ್ಲ ಮಗ?
ಮಾಮ ಅವ್ರ ಹೇಳ್ತಾರೆ ನೋಡಿ ಮಾಮ.
ಇಲ್ಲೇನು 300 ಚೀಲ ಅಲ್ಲ?
ಹಾ, 300.
ಹಾಂ
ಈಗ ಆದ 47 42 ಮಾಡ್ಕೊಳಕ ಅಲ್ಲಿ ಹೋಗಿದ್ದ 5 ಚೀಲ 15 ಚೀಲ ಜಗ್ಗೋಲಕ, ಹೌದಲ್ಲ?
ಹಾಂ.
ಏನ್ ಟಚ್ ಆಗಲ್ಲ ನೋಡಿ, ಎಲ್ಲ 52 ಬರ್ತಾವ ಇಲ್ಲಿ.
ಎಲ್ಲ ನೋಡಿ ಊರಲ್ಲಿ ವಯರ್ಗಳು ವಯರೆಲ್ಲ ತಡಿತಾವಂತೆ. ನನ್ನ ಅನಿಸಿಕೆ ಅವರೆಲ್ಲ ತಡೆಯಲ್ಲ ಅಂತ ಹೇಳ್ತಾವ್ರೆ. ಬನ್ನಿ, ಕುರಿ ಪುರಿ ಎಲ್ಲ ಸಾಕಿದ್ದಾರೆ ನೋಡಿ. ಈ ಹಳ್ಳಿ ಸರೌಂಡಿಂಗಲ್ಲೆಲ್ಲ ಬಂದರೆ ಇದೇನೆ ನಮಗೆ ಒಂದೇ ಒಂದು ಸ್ವಲ್ಪ ಟೆನ್ಷನ್ ಏನಪ್ಪ ಅಂದರೆ ವಯರ್ದೇ ಟೆನ್ಷನ್. ಅದು ಬಿಟ್ಟರೆ ಬೇರೆ ಯಾವುದೇ ಥರ ಟೆನ್ಷನ್ ಇರಲ್ಲ. ರೋಡ್ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ನಿಧಾನಕ್ಕೆ ಹೋಗ್ಬಿಡ್ಬೋದು, ಆದರೆ ವಯರು ಇದ್ದರೆ ಸ್ವಲ್ಪ ಸಮಸ್ಯೆ, ಭಯ. ಕಿತ್ತು ಕಿತ್ತು ಹೋದ್ರೆ ಮತ್ತೆ ಎಲ್ಲ ದಂಡ ಕಟ್ಟು, ಅದು ಕಟ್ಟು, ಇದು ಕಟ್ಟು ಅಂತ ಗಲಾಟೆ ಮಾಡ್ತಾರೆ. ಹಂಗಾಗಿ ಸ್ವಲ್ಪ ವಯರ್ ನೋಡ್ಕೊಂಡು ಹೋಗೋದು. ನೋಡಿ, ಕಣ್ಣಿಗೆ ಕಾಣೋಷ್ಟು ದೂರ ಬರೇ ಭತ್ತನೇ, ಭತ್ತದ ಹೊಲನೇ.
ಅವ್ರು ನಾವ ಮಾಡ್ತೀವಿ ಬಾಡಿ ಬಾರಿ ಬಿಡು. ಅವ್ರು ಲಾಸ್ಟಿಗೆ ನಿಲ್ಕೊಂಡ್ರು ಅವ್ರು ಈಗ ಭೇಟಿಯಾಗಿದ್ದಲ್ಲ ಹುಡುಗ, ಅವರು ಕಾಲ ಹಚ್ಚ ಮುಗ್ದದ ಅವರು 600 ಚೀಲ ಆಟ ಅವ್ರು ಎರಡು ಗಾಡಿ ಹಾಕೋ ಹೊಟ್ಟವ್ರು 100 ಚೀಲ ಅದ.
ಹಾಂ, ಆ ಗಾಡಿ ಇಲ್ಲೇ ಬರ್ತಾವೇನು?
ಹಾ, ಅವ್ರದ್ದು ಇಲ್ಲೇ ಬರ್ತಾವ.
ಹಾಂ.
ಅವ್ರು ಹೇಳ್ತಾರೆ ಬಿಡಲ್ಲ ತಗ, ಎರಡು ಗಾಡಿ ಅದ ಯಾವ ಜಲ್ದ.
100 ಚೀಲ ಅಂತ ಐತಿ, 800 ಚೀಲ ಹಾಕವ್ರು.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಅಂಬಾರಿ ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಇದೆ ಲಾಟು ಇವತ್ತು. ಅಲ್ಲೇ ನೋಡಿ ಎಷ್ಟು ಲೋಡ್ ಕೆಳಗಡೆಲ್ಲ ಹಾಕಿ ಲೋಡ್ ಮಾಡ್ತಾವ್ರೆ. ಆಮೇಲೆ ಇನ್ನೊಂದೇನು ವಿಷಯ ಏನಪ್ಪ ಅಂದರೆ, ಇವಾಗ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಬಂದಿದ್ದರು. ಆಗ ಅಲ್ಲಿ ಕಾಣ್ತಿತ್ತಲ್ಲ ಲಾಟು ಲಾಸ್ಟಲ್ಲಿ ದೊಡ್ಡ ಲಾಟ್ ಅವ್ರದ್ದೇ ಅಂತೆ. ಬಂದು ಮಾತಾಡ್ಸ್ಕೊಂಡೋದ್ರು. ವೀಡಿಯೋ ಮಾಡೋಕೆ ಹೋದ್ರೆ ಹಣ ಬೇಡಣ, ನೀನು ಸ್ಕೂಲ್ ಕಾಲೇಜ್ ಓದ್ತಾನಂತೆ, MBA ಮಾಡ್ತಾಯಿದ್ದೀನಿ ಅಣ್ಣ, ಬೇಡ ವೀಡಿಯೋ ಮಾಡಬೇಡ ಅಂತ ಹೇಳ್ಬಿಟ್ಟು ಹೋದ. ಹೆಂಗೋ ನೋಡಿ ಹುಡುಕೊಂಡು ಬಂದು ಮಾತಾಡ್ಸ್ಕೊಂಡೋದ್ರು, ಭಾಳ ಖುಷಿ ಆಯಿತು.
ಹಾಂ, ವಿಡಿಯೋ ಮಾಡೋಣ ಅಂತ ಹೋದೆ, ಯಾಕೋ ಪಾಪ ಅವನೇ ಬೇಡ, ಹುಡುಗನೇ ಬೇಡ ಅಣ್ಣ, ವಿಡಿಯೋ ಎಲ್ಲ ಬೇಡ ಅಣ್ಣ ನಂದು ಅಂದ. ಸರಿ ಬಿಡಿ, ಹಿಂಗಾರು ಒಂದು ವಿಡಿಯೋ ಹಾಕೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಫಸ್ಟು ಲೋಡ್ ಆಗಲಿ. ಇವಾಗ ಬಿಸಿಲು, ಒಳ್ಳೆ ಬಿಸಿಲು ಬತ್ತೈತೆ. ಹೋಗಿ ಫಸ್ಟು ಹೋಗಿ ಸ್ನಾನ ಮಾಡೋಣ, ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗೋಣ. ನೋಡಿ ಫ್ರೆಂಡ್ಸ್, ನೀರು ಎಷ್ಟು ಹರಿತೈತೆ ಅಂತ. ಬನ್ನಿ ಇವಾಗ ನೋಡಿ, ಸ್ನಾನ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀವಿ. ನೋಡಿ ಅಲ್ಲಿ ಲೋಡ್ ಮಾಡ್ತವ್ರೆ, ನೋಡಿದ್ರೆ ಅಂಬಾರಿ ಲೋಡ್ ಮಾಡ್ತಿರೋದು. ಅಲ್ಲಿ ಇನ್ನೊಂದು ಗಾಡಿ ಲೋಡ್ ಆಗ್ತಿದ್ದಾವೆ, ಎಲ್ಲ ಅದೇನೆ ಬತ್ತಾನೆ. ಬನ್ನಿ ಫಸ್ಟ್ ನಾವು ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಡೋಣ. ಯಾಕಂದರೆ ಇನ್ನೂ ಎರಡು ಕಡೆ ಹೋಗ್ಬೇಕು. ಇಲ್ಲಿ ಚೀಲ ಕಡಿಮೆನೆ, ಬರೀ 300 ಚೀಲ, ಆಲೇ ಹೆಚ್ಚು ಕಮ್ಮಿ 80-100 ಚೀಲ ಹಾಕವ್ರೆ. ಇನ್ನು 200 ಚೀಲ ರೆಡಿ ಆಗೋಷ್ಟೊತ್ತಿಗೆ ಸ್ನಾನ ಗೀನ ಮಾಡ್ಕೊಂಡು ಹೋಗ್ಬಿಡೋಣ. ಈ ಮೊನ್ನೆ ಲಾಸ್ಟ್ ಟ್ರಿಪ್ಪಲ್ಲಿ ತೋರಿಸಿರ್ತೀನಿ ನಾನು, ಅಲ್ಲಿ ರೋಡಾಗೆ ಅಮ್ಮಾಲ್ರೆಲ್ಲ ಸ್ನಾನ ಮಾಡ್ತಿದ್ದು, ಈಜಾಡ್ತಿದ್ರಲ್ಲ, ಅದೇ ಚಾನಲ್ ಇದೂ. ಅಂದರೆ ಇದು ಏಕ ಹೋಗುತ್ತಿದ್ದು, ನಾರಾಯಣಪುರದ ಡ್ಯಾಮಿಂದ ಬರ್ತಾಯಿತೆ ನೀರಿದು. ನಾರಾಯಣಪುರ ಡ್ಯಾಮಿಂದ ಬರೋ ದೊಡ್ಡ ಚಾನಲ್ ಇದು, 100 ಅಡಿಗೆ ಚಾನಲ್ ಇದು. ನೀರು ಎಷ್ಟು ಅಗಲೈತೆ ನೋಡಿ, 100 ಆ ಮೂಲೆಯಿಂದ ಈ ಮೂಲೆಗೆ. ನಮ್ಗೆ ಈಜಕ್ಕಂತೂ ಬರಲ್ಲ, ನಮಗಂತೂ ಈಜಕ್ಕೆ ಬರಲ್ಲ. ಹಂಗೇನೆ ಇಲ್ಲೇನೆ ಮೇಲೇನೆ ಕೂತ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗ್ಬಿಡ್ಬೇಕು. ಬನ್ನಿ ಫಸ್ಟು ಸ್ನಾನ ಮಾಡ್ಕೊಳ್ಳೋಣ, ಆಮೇಲೆ ನೋಡೋಣ. ನೋಡಿ ಫ್ರೆಂಡ್ಸ್, ಗಾಡಿ ಫೈನಲಾಗಿ ಲೋಡಿಂಗ್ ಮುಗಿಯೋಕ್ಕೆ ಬಂತು, ಹತ್ತತ್ರ ಬಂತು.
ನೋಡಿ ಈಗ ಮಾಡಿ ಗೈಸ್, ಹೆಂಗ್ ವಿಡಿಯೋ ಮಾಡು, ಹೆಂಗಾರ ಮಾಡು.
ನಮ್ಮ ಮಾಮಂದು ವಿಡಿಯೋ ಮಾಡ್ಬೇಕಂತ ನೋಡಿ,
ಹೊಟ್ಟೆ ಕರ್ಗೈತಿ ಹೊಟ್ಟೆ.
<laughs> ಅವ್ರದ್ದು ವಿಡಿಯೋ ಮಾಡಬೇಕು ಅದು ಇದು ಅಂತೇಳಿ ವಿಡಿಯೋ ಮಾಡಿಸ್ತಾ ಇರ್ತಾರೆ.
ಹೊರತನಂತ ಹೋಗಲ್ಲ.
ಭಾರಿ ಜಾಲಿ ಮನುಷ್ಯ ಅವನು. ಬನ್ನಿ ಲೋಡಾಗಿ ಫಸ್ಟು ಹಗ್ಗ ತರ್ಪಲೆಲ್ಲ ಹಾಕೊಂಡು ಇಲ್ಲಿಂದ ಹೊರಡೋಣ.
ಗ್ಯಾಪ್ ಐತಿ ನಟ್ ಹೂ ಹಾಕಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಗಾಡಿ ಫೈನಲಾಗಿ ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಟೈಮ್ ಬಂದ್ಬಿಟ್ಟು ಈ ಟ್ರಿಪ್ಪು 8 ಗಂಟೆ, ಇವತ್ತು 8 ಗಂಟೆ ಆಗೋಯ್ತು. ಬನ್ನಿ ಆರಾಮಾಗೋಣ. ಇನ್ನೊಂದು ಏನಪ್ಪ ಅಂದರೆ ಇವತ್ತು ಗಾಡಿ ಜಾಸ್ತಿ ಲೋಡ್ ಆಗ್ಬಿಡವೆ. 5 ಗಾಡಿ ನಾನು ಲೋಡ್ ಆಗೈತೆ. ಅದೇ ಮಿಲ್ಲಿಗೆ 5 ಗಾಡಿ ಲೋಡ್ ಆಗವೆ. ಯಾರು ಫಸ್ಟ್ ಹೋಗ್ತಾರೋ ಅವ್ರಿಗೆ ಹಣೆ ಬರ. 3ರಿಂದ 4 ಗಾಡಿ ಖಾಲಿ ಮಾಡ್ತಾರೆ ಅಷ್ಟೇ ಅವರು. ಲಾಸ್ಟ್ ಗಾಡಿ ಹೋದವ್ರಿಗೆ ಹೊಗೆ ಸೀನು. ನೋಡೋಣ, ನಮಗಂತೂ ಸರಿಯಾಗಿ ನಿದ್ದೆ ಇಲ್ಲ. ಬೆಳಗ್ಗೆ ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಬೆಳಗಿಂದ 4 3 ಕಡೆ 2 ಕಡೆ 3 ಕಡೆ ಹೇಳಿ 4 ಕಡೆ ಆಗೋಯ್ತು ಲೋಡು ಫೈನಲಾಗಿ. 4 ಕಡೆ ಆಗೋಷ್ಟೊತ್ತಿಗೆ ಇಷ್ಟು ಲೇಟ್ ಆಗ್ಬಿಡ್ತು. ಹೋಗೋಣ. ಇವತ್ತು ನಮ್ಮ ಜೊತೆ ನಮ್ದು ಇನ್ನೊಂದು ಗಾಡಿನೂ ಇದೆ, ನಮ್ಮ ಓನರ್ದು.
ನಮ್ಮ ಓನರ್ದು ಇನ್ನೊಂದು ಗಾಡಿನೂ ನಮ್ಮ ಜೊತೆ ಐತೆ. ದೀಪಾವಳಿ ಪೂಜೆ ದಿವಸ ತೋರ್ಸೋಕ್ಕಾಗಲಿಲ್ಲ, ಆ ಗಾಡಿ ಪೂಜೆಗೆ ಬಂದಿರಲಿಲ್ಲ. ಯಾಕಂದ್ರೆ ಆ ಗಾಡಿ ಒಂದು ಸ್ವಲ್ಪ ಏನೋ ಕಾರಣಾಂತರದಿಂದ ಗಾಡಿ ಪೂಜೆಗೆ ಬಂದಿದ್ದಿಲ್ಲ. ಅವತ್ತೇ ಹೇಳಿದ್ದೆ ಇನ್ನೂ ಎರಡು ಗಾಡಿ ಬಂದಿಲ್ಲ ಅಂತೇಳಿ. ಅದರ ಒಂದು ಗಾಡಿ ಇಲ್ಲಿ ಭತ್ತ ಹೊಡಿತೈತೆ. ಇವತ್ತೆರಡು ಜೊತೆ ಲೋಡ್ ಆಗೈತೆ, ಎರಡು ಒಂದೇ ಮಿಲ್ಗೆ ಮಲೆಬೆನ್ನೂರಿಗೆ ಎರಡು ಗಾಡಿನೂ. ಬನ್ನಿ, ದಾರಿಯಲ್ಲಿ ಸಿಕ್ಕರೆ ವಿಡಿಯೋ ಗಿಡ ಮಾಡ್ಕೊಂಡು ಹೋಗ್ಬೋದು. ಸಿಕ್ಕೇ ಸಿಗ್ತಾರೆ, ಎಲ್ಲೂ ಹೋಗಲ್ಲ, ಜೊತೆ ಮುಂದೆನೇ ಹೋಗ್ತೈತೆ, ಜೊತೆಲೇ ಹೋಗ್ತಾ ಇದೀವಿ ಎರಡೂ. ವಿಡಿಯೋ ಗಿಡಿಯೋ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ನಾಳೆ ಅಲ್ಲಿ ಹೋಗಿ ಮಲೆಬೆನ್ನೂರಲ್ಲಿ ಹೋಗಿ ಎಷ್ಟೊತ್ತು ಖಾಲಿ ಆಗುತ್ತೆ ನೋಡ್ಕೊಂಡು ಹೊರಡೋದು. ಗಾಡಿಗಳು ಹಿಂಗೆ ಜೊತೆ ಆದಾಗ ಏನಾಗುತ್ತೆ, ನಿದ್ದೆ ಬರಲ್ಲ, ಹೋಗಿದ್ದು ಟೈಮ್ ಪಾಸು ಆಗಲ್ಲ, ಟೈಮ್ ಪಾಸ್ ಆಗ್ಬಿಡುತ್ತೆ, ಹೋಗಿದ್ದು ಗೊತ್ತಾಗಲ್ಲ, ಬೇಜಾರಾಗಲ್ಲ. ಒಂದರಿಂದ ಒಂದು ಒಂದರಿಂದ ಒಂದು ಹೋಗ್ತಾ ಇದ್ರೆ ಆರಾಮಾಗಿ ಹೋಗ್ಬೋದು. ಹಂಗಾಗಿ ಹೆಂಗೋ ಇವತ್ತು ನಮ್ಮ ಗಾಡಿ ನಮ್ಮ ಜೊತೆ ಆಯ್ತಲ್ಲ. ಲಾಸ್ಟ್ ಟ್ರಿಪ್ಪಲ್ಲೂ ಒಂದು ಗಾಡಿ ಇತ್ತು, ತುಮಕೂರು ಲೋಡ್ ಆಗಿತ್ತು ಆ ಗಾಡಿ. ಹೊಸಪೇಟೆವರೆಗೂ ಜೊತೆಲೇ ಹೊಡೆದ್ವಿ, ಚೆನ್ನಾಗಿ ಹೊಡೆದಂಗೆ ಹೊಡೆದಿದ್ವಿ ಗಾಡಿ ಅವತ್ತು. ಇವತ್ತು ನಮ್ಮ ಗಾಡಿನೇ, ನಮ್ಮ ಕಂಪ್ನಿ, ನಮ್ಮ ಓನರ್ದೇನೆ ಗಾಡಿ ಜೊತೆ ಆಗೈತೆ. ಬನ್ನಿ ಇವತ್ತು ಹಂಗೆ ಹೋಗೋಣ, ಆರಾಮಾಗಿ ಹೋಗೋಣ. ಟೈಮ್ 8 ಗಂಟೆ. ಗಾಡಿಗಳು ಅಪ್ಪ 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 ಎಷ್ಟು ಗಾಡಿ ಇದಾವೆ ಇಲ್ಲಿ ಅಂತ ಲೆಕ್ಕ ಇಲ್ಲ. ಗಾಡಿ ಎಲ್ಲೆಲ್ಲಿಂದ ಗಾಡಿಗಳು ಬಂದವು ಅನ್ನೋದೇ ಲೆಕ್ಕ ಇಲ್ದಂಗೆ ತಲೆ ಕೆಟ್ಟೋಗ್ಬಿಡುತ್ತೆ ಇಲ್ಲಿ. ಅಷ್ಟು ಗಾಡಿಗಳವೆ ಇಲ್ಲಿ. ಅದೇನು ಬಾಡಿಗೆ ಏನೋ ರೇಸ್ ಆಗಲಿಲ್ಲ, ಏನೂ ಆಗಲಿಲ್ಲ. ಏನು ಮಾಡ್ತೀರಾ, 20,000 ಉಳಿಯತ್ತವ, ಒಂದು 14, 15,000 ಉಳಿಸ್ಕೊಂಡು ಸುಮ್ಮನೆ ಹೋಗಿದ್ವಿ. ಡೀಸೆಲ್ ಹಾಕ್ಸ್ಕೋಬೇಕು ಇವಾಗ. ನಮಗಿಲ್ಲಿ ಬಂದು ಡೀಸೆಲ್ ಹಾಕ್ಸ್ಕೊಂಡ್ಬಿಟ್ರೇ ಸಮಾಧಾನ ಆಗೋದು. ಬನ್ನಿ ಡೀಸೆಲ್ ಹಾಕ್ಸ್ಕೊಂಡು ಆಮೇಲೆ ನೋಡೋಣ. ನಮ್ಮ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೋಬೇಕು. ಹಾಯ್ ಫ್ರೆಂಡ್ಸ್, ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ಪೆಟ್ರೋಲ್ ಬಂಕಲ್ಲಿ ಒಂದು 3 ಜನ ಬಂದಿದ್ರು ನಮ್ಮ ಸಬ್ಸ್ಕ್ರೈಬರ್ ಇವತ್ತು. ಸಬ್ಸ್ಕ್ರೈಬರ್ ತುಂಬ ಜನ ಮೀಟ್ ಆಗ್ಬಿಟ್ರು ಇವತ್ತು. ಭಾಳನೇ ಭಾಳ ಖುಷಿ ಆಯಿತು. ಪಾಪ ಅವರು ಚೆನ್ನಾಗಿ ಮಾತಾಡ್ಸ್ರು, ಎಲ್ಲ ವಿಡಿಯೋ ನೋಡ್ತಿರ್ತಾರಂತ ಎಲ್ಲ ಹೇಳಿದ್ರು. ಬನ್ನಿ, ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಸಬ್ಸ್ಕ್ರೈಬರ್ಗಳು ಸಿಗ್ತಾ ಇರ್ತಾರೆ. ನಮ್ದು ಯಾಕೋ ಡೀಸೆಲ್ಲು ಎಡವಟ್ಟಾಗ್ತೈತೆ ಏನಪ್ಪ.
ಬನ್ನಿ ಈಗ ಮುಂದೆ ಹೋಗ್ತಾ ಫಸ್ಟ್ ಎಲ್ಲರೂ ಮುಂದೆ ಹೋಗಿ ಟೀ ಕುಡ್ಕೊಂಡು ನಮ್ಮ ಮಾಮೂಲಿ ತಾಳಿಕೋಟೆಲ್ಲಿ ಹೋಗಿ ಪಾನಿಪುರಿ ತಿನ್ನಬೇಕು. ರೆಗ್ಯುಲರಾಗಿ ತಿಂತೀನಿ ತಾಳಿಕೋಟೆಲ್ಲಿ ಹೋಗಿ ಪಾನಿಪುರಿ ತಿನ್ಕೊಂಡೆ ಹೋಗೋದಲ್ಲಿ. ಅಲ್ಲಿ ಚೆನ್ನಾಗಿ ಮಾಡ್ತಾನೆ, ಅಲ್ಲಿ ಯಾವಾಗಲೂ ತಿನ್ಕೊಂಡೆ ಹೋಗೋದು. ಈಗಲೂ ಹೋಗಿ ಅಲ್ಲಿ ತಿನ್ಕೊಂಡು ಅಲ್ಲೇ ಒಂದು ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಎಷ್ಟೊತ್ತಿಗಾಗುತ್ತೆ ಅಷ್ಟೊತ್ತಿಗೆ ಹೋಗಿ ಏನು ಮಾಡೋಕ್ಕಾಗಲ್ಲ. ಎರಡು ಗಾಡಿ ಮಧ್ಯಾಹ್ನ 3 ಗಂಟೆಗೆ ಬಿಟ್ಬಿಡೋರೆ. ಇನ್ನು ನಮ್ಮ ಎರಡು ಇವಾಗ ಬಿಟ್ಟಿದ್ದೀವಿ. 3 ಗಂಟೆ ಬಿಟ್ಟರೆ ಬೇಗ ಹೋಗ್ಬಿಟ್ಟಿರ್ತಾರೆ, ನಾವು ಲೇಟಾಗಿ ಬಿಟ್ಟಿರೋರು. ನಾವು ಬೇಗ ಹೋಗೋಕ್ಕಾಗಲ್ಲ, ನಾವು ಲೇಟ್ ಆಗೋದು. ಯಾಕಪ್ಪ ಹಿಂಗೆ ಮಲಗ್ತದೆ ಗಾಡಿ ಇವತ್ತು, ಹಿಂಗೆ ಮಲಗ್ತದೆ ಗಾಡಿ ಇವತ್ತು. ಸ್ವಲ್ಪ ಚೀಲ ಜಾಸ್ತಿ ಆಗ್ಬಿಟ್ಟು ಹೈಟ್ ಜಾಸ್ತಿ ಆಗ್ಬಿಡವೆ. ಹಂಗಾಗಿ ಬನ್ನಿ ಮುಂದೆ ಎಲ್ಲರೂ ಸಿಗೋಣ. ನಮ್ಮ ಆ ಗಾಡಿ ಸಿಗ್ತಾವ, ಸಿಗೋಣ ಈಗ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಿ ಅಂದರೆ ನೋಡಿ, ಹರಪನಹಳ್ಳಿಲಿದ್ದೀವಿ. ಮರಿಯಮ್ಮನಹಳ್ಳಿ ಬಂದು ಮಲಿಕೊಂಬಿಟ್ಟಿದ್ದೆ 3-4 ಅವರು, ಫುಲ್ ನಿದ್ದೆ ಇಲ್ಲ, ಮಲಿಕೊಂಬಿಟ್ಟೆ. ಈಗ ಅಲ್ಲಿಂದ ತೆಗೆದು ಹೊರಟಿದ್ದೀವಿ ನೋಡಿ. ಇದು ಹರಪನಹಳ್ಳಿ ಜಂಕ್ಷನ್ನು. ಇದು ಬೈಪಾಸ್, ನಾವು ಸಿಟಿ ಕಡೆಯಿಂದ ಬರ್ತಾ ಇರೋದು. ಅಲ್ಲಿ ಲೆಫ್ಟ್ಗೆ ಹೋದರೆ ಬೈಪಾಸ್ ಹೋಗುತ್ತೆ ರೋಡ್ ಅದು. ಇದು ರೈಟ್ಗೆ ಸೀದಾ ಹರಿಹರ ಹೋಗೋ ರೋಡ್ ಇದು. ಇಲ್ಲಿ ಲೆಫ್ಟಲ್ಲಿ ಕಾಣುತ್ತಲ್ಲ, ಇದು ಹರಪನಹಳ್ಳಿ ಕೆರೆ. ಇದು ಹರಪನಹಳ್ಳಿ ಕೆರೆ ಇದು. ಬನ್ನಿ, ನಮ್ದು ಇನ್ನೊಂದು ಗಾಡಿ ನಮ್ಮ ಹಿಂದೆನೇ ಬರ್ತಾಯಿತ್ತು. ಇಬ್ಬರು ಜೊತೆಲೇ ಇದ್ದೀವಿ, ಇಬ್ಬರು ಜೊತೆಲೇ ನಿಲ್ಸಿ ಮಲಿಕೊಂಡಿದ್ವಿ, ಇಬ್ಬರು ಜೊತೆಲೇ ಬರ್ತಾಯಿದ್ವಿ. ಆಮೇಲೆ ಇನ್ನೊಂದು ವಿಷಯ ಒಂದು ಹೇಳ್ಬೇಕಪ್ಪ ಅಂದರೆ, ರಾತ್ರಿ ಸ್ವಲ್ಪ ಸಮಸ್ಯೆ ಬೇಜಾರು ಎಲ್ಲ ಆಯಿತು. ಎರಡು ಕಡೆ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಬೇರೆ ಬಂದಿದ್ರು ಪೆಟ್ರೋಲ್ ಬಂಕಲ್ಲಿ ಅಂತ ಹೇಳಿದ್ನಲ್ಲ ನಾನು, ಡೀಸೆಲ್ ಹಾಕ್ಸ್ಬೇಕಾರೆ. ನಾನು ಅವ್ರಿಗೆ ಜಾಸ್ತಿ ಮಾತು ಕೊಟ್ಟಿಲ್ಲ. ಅವರು ಮಾತಾಡ್ತಾಯಿದ್ರು, ಕೇಳ್ತಾಯಿದ್ರು, ಅಣ್ಣ ಹಂಗೆ ಹಿಂಗೆ ಅಂತೆಲ್ಲ. ನಾನು ಸ್ವಲ್ಪ ಮಾತಾಡ್ಕೊಂಡು ಸ್ವಲ್ಪ ಅವ್ರ ಕಡೆ ಗಮನ ಕೊಟ್ಕೊಂಡು ಏನು ಮಾಡಿಬಿಟ್ಟೆ, ಇಲ್ಲಿ ಪೆಟ್ರೋಲು ಡೀಸೆಲ್ ಹಾಕ್ಸೋದು ಕಡೆ ನಾನು ಗಮನ ಕೊಟ್ಟಿಲ್ಲ. ಡೀಸೆಲು ನನ್ನ ಅನಿಸಿಕೆ ಒಂದು 3000 ಡೀಸೆಲು ಹೊಡೆದ್ಬಿಟ್ಟಿದ್ದಾರೆ. ದೊಡ್ಡ ಸಮಸ್ಯೆ ಆಗೈತೆ ಅದ್ರದ್ದು. ಯಾಕಂದರೆ ಇದು ಬಂದು ನಾನು ಮಲೆಬೆನ್ನೂರಿಗೆ ಸೇಮ್ ಇದಕ್ಕೆ 5ನೇ ಟ್ರಿಪ್ಪು, ಅಂದರೆ 6ನೇ ಟ್ರಿಪ್ ಇದು. 6ನೇ ಟ್ರಿಪ್ ಹೊಡಿತಾ ಇರೋದು ನಾನು. ಅದೇ ಒಂದೇ ಮಿಲ್ಲಿಗೆ 5ನೇ ಟ್ರಿಪ್ಪು, ಒಂದು ಫಸ್ಟ್ನೇ ಟ್ರಿಪ್ಪು ಬೇರೆ ಮಿಲ್ಗೆ ಹೋಗಿದ್ದೆ. ಇದು 5ನೇ ಟ್ರಿಪ್ ಹೋಗ್ತಿರೋದು. ಆಲ್ರೆಡಿ 4 ಟ್ರಿಪ್ಪು ಅದೇ ಮಿಲ್ಲಿಗೆ ಹೊಡೆದಿದ್ದೀನಿ. ಅಲ್ಲಿಂದನೇ ಪ್ರತಿ ಟ್ರಿಪ್ಪು 20-20 ಸಾವಿರ ಡೀಸೆಲ್ ಹಾಕ್ಸ್ತಾ ಇದ್ದಿದ್ದು ನಾವು. ಹೋಗಿ ಗಾಡಿ ಖಾಲಿಯಾಗಿ ಬರೋದು, ಖಾಲಿಯಾಗಿ ಮತ್ತೆ ಈ ಕಡೆಯಿಂದ 10,000 ಹಾಕ್ಸ್ಕೊಂಡು ಹೋಗೋದು, ಆ ಕಡೆಯಿಂದ 10,000 ಹಾಕೊಂಬರ್ತಾಯಿದ್ವಿ, ಇದೇ ಮಾಡ್ತಾಯಿದ್ವಿ. ರಾತ್ರಿ ಏನು ಮಾಡಿದ್ವಿ, ಸ್ವಲ್ಪ ಒಂದು 2-3 ಕಡೆ ಲೋಡ್ ಆಯ್ತಲ್ವ, ಸ್ವಲ್ಪ ಡೀಸೆಲ್ ಕಡಿಮೆ ಆಯ್ತಣ್ಣ, ಆಗಲ್ಲ ಅಣ್ಣ, ಯಾಕಂದ್ರೆ ಒಂದು 2-3 ಕಡೆ ಸುತ್ತಬಿಟ್ಟಿದ್ವಿ ಗಾಡಿ ಅಂತ ಹೇಳಿದ್ಮೇಲೆ ಯಜಮಾನ್ರು ಏನು ಮಾಡಿದ್ರು, ಸರಿ ಆಯಿತು 1,000 ಜಾಸ್ತಿ ಹಾಕ್ಸ್ಕೊ ಅಂತೇಳಿ 1,000 ಜಾಸ್ತಿ ಹಾಕಿದ್ರು. ಆದರೂ ಏನಾಗ್ಬಿಟ್ಟಿತ್ತು ಅಂದರೆ ಡೀಸೆಲ್ ಪೂರ್ತಿ ಎಂಡಿಗೆ ಬಂದುಬಿಟ್ಟಿದೆ ಇಲ್ಲಿಗೇನೆ. ಇನ್ನೂ ನಾನು ಬಂದ್ಬಿಟ್ಟು ಇನ್ನೂ 65 ಕಿಲೋಮೀಟ್ರ್ ಹೋಗ್ಬೇಕು, 65-70 65 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ ನಾನು ಅನ್ಲೋಡಿಂಗ್ ಪಾಯಿಂಟ್ಗೆ. ಹೋಗುತ್ತೋ ಇಲ್ವೋ ಅಂತ ಡೌಟ್ ಐತೆ. 1,000 ಜಾಸ್ತಿ ಹಾಕಿನೂ ಹೋಗುತ್ತೋ ಇಲ್ವೋ ಅಂತ ಡೌಟ್ ಐತೆ. ನನ್ನ ಅನಿಸಿಕೆ 2,000 ರೂಪಾಯಿ ಡೀಸೆಲ್ ಹತ್ತತ್ರ, 2,000 ಡೀಸೆಲ್ ಹತ್ತತ್ರ ಕದ್ಬಿಟ್ಟಿದ್ದಾರೆ ಬಂಕಲ್ಲಿ. ಏನು ಮಾಡೋಕ್ಕಾಗಲ್ಲ. ಆಮೇಲೆ ನಾನು ಇನ್ನೇನು ಮಾಡಿದೆ, ನಮ್ಮ ಸಬ್ಸ್ಕ್ರೈಬರ್ ಕಡೆ ಸ್ವಲ್ಪ ಗಮನ ಕೊಟ್ಕೊಂಡು ಈ ಕಡೆ ನೋಡಲಿಲ್ಲ, ಎಡವಟ್ಟಾಗ್ಬಿಡ್ತು. ಇತ್ತಾಗಿ ಸಬ್ಸ್ಕ್ರೈಬರು ಬೇಜಾರು ಮಾಡ್ಕೊಂಡು ಹೋಗಿರ್ತಾರೆ. ಯಾಕಂದರೆ ನಾನು ಆ ಕಡೆ ಅವ್ರ ಹತ್ರ 3 ಮಾತು ಮಾತಾಡಿ ಈ ಕಡೆ ಬಂಕ್ ಕಡೆ ನೋಡ್ಕೊಂಡು ಅವ್ರನ್ನೇನು ವೀಡಿಯೋ ಮಾಡೋಕೆ ಹೋಗಲಿಲ್ಲ ನಾನು.
ಸುಮ್ಮನೆ ಹಂಗೆ ಮಾತಾಡ್ಸ್ಕೊಂಡು ಇವರು ಅದು ಮಾತಾಡ್ಸಿದ್ದಂಗೆನೆ ಇವರು ನಮ್ಮ ಬಂಕಲ್ಲಿ ಡೀಸೆಲ್ ಹಾಕೋರು ಸ್ವಲ್ಪ ನಮ್ಮನ್ನು ಡೈವರ್ಟ್ ಮಾಡಿದ್ರು ಆ ಕಡೆ ಈ ಕಡೆ ಅದು ಇದು ಅಂತ. ಅಲ್ಲಿಗೆ ನಾವು ತಿಳ್ಕೊಬೇಕಾಯಿತ್ತು, ನಾನು ತಿಳ್ಕೊಂಡಿಲ್ಲ, ಯಾಮಾರ್ಬಿಟ್ಟೆ. ಈಗ ಸಮಸ್ಯೆ ಆಗೈತೆ. ಏನೋ ನಮ್ಮ ಓನರು ಏನೇ ಹೇಳಿದ್ರು ನಂಬ್ತಾರೆ, ನಮ್ಮ ಬಗ್ಗೆ ನಂಬಿಕೆ ಐತೆ ಅವ್ರಿಗೆ, ನಾವು ಆ ಥರ ಡೀಸೆಲ್ ಗೀಸೆಲ್ ಕದಿಯಲ್ಲ ಅನ್ನೋದು ನಂಬಿಕೆ ಐತೆ. ಹೇಳಿದ್ರು ಸ್ವಲ್ಪ ಒಪ್ಕೊತಾರೆ, ಹಿಂಗಾಯ್ತಣ್ಣ ಅಂದರೆ ಸರಿ ಆಯಿತು ಅಂತಾರೆ. ಅದೇ ನಂಬಿಕೆ ಇಲ್ಲದ ಓನರ್ಗಳ ಹತ್ರ ಏನಾದ್ರು ಕೆಲಸ ಮಾಡಿಬಿಟ್ರೆ ಈಗ ಕೈಯಿಂದ ನಾವು 2000 ರೂಪಾಯಿ ಡೀಸೆಲ್ ಹಾಕ್ಸ್ಬೇಕಾಗಿ ಬರ್ತಿತ್ತು, ಆ ಥರ ಸಮಸ್ಯೆ ಆಗ್ಬಿಡ್ತೈತೆ. ಇದು ಡೀಸೆಲ್ ಹೆಂಗೂ ನಮ್ಮ ಗಾಡಿ ಹೋಗೋದೇ ಇಲ್ಲ, ರೀಚ್ ಆಗಲ್ಲ. 21,000 ಹಾಕಿದ್ದೀನಿ, 20,000ಕ್ಕೆ 4-5 ಟ್ರಿಪ್ ಹೊಡೆದಿದ್ದೀನಿ. ಈ ಟ್ರಿಪ್ 21,000 ಹಾಕಿನೂ ಹೋಗಲ್ಲ, ಮತ್ತೆ 2,000 ಹಾಕ್ಸ್ಬೇಕು. ಅಲ್ಲಿಗೆ ಎಷ್ಟಾಗುತ್ತೆ ನೋಡಿ, 23,000 ಡೀಸೆಲ್ ಆಗುತ್ತೆ. 2,000 ರೂಪಾಯಿ ಈಗ ಮತ್ತೆ ಹಾಕ್ಸ್ತೀವಲ್ಲ 2,000, ಅದು ಎಕ್ಸ್ಟ್ರಾ ಆದಂಗೆ ಆಗುತ್ತೆ ಅದು. ಬನ್ನಿ, ಅದಕ್ಕೆ ಹೇಳೋದು ಎಲ್ಲ ಡ್ರೈವರ್ಗಳಿಗೆ ಡೀಸೆಲ್ ಹಾಕ್ಸ್ಬೇಕಾದ್ರೆ ಮೇಯ್ನಾಗಿ ಬಂಕಿನ ಕಡೆ ಗಮನ ಇರಲಿ, ಸ್ವಲ್ಪ ಲಕ್ಷ್ಯ ಆ ಕಡೆ ಈ ಕಡೆ ಮಾಡಬೇಡಿ, ಮಾಡಿದ್ರೆ ಈ ಥರ ಆಗುತ್ತೆ. ಏನು ಮಾಡೋದು ಗೊತ್ತಿಲ್ಲ, ಇನ್ನೂ ನಾವು ಓನರ್ಗೇನು ಹೇಳಲಿಲ್ಲ. ಹೋಗೋಣ, ಎಲ್ಲಿವರೆಗೂ ಆಗುತ್ತೆ ಹೋಗೋಣ, ಮಲೆಬೆನ್ನೂರ್ವರೆಗೂ ಹೋಗಿ ಟ್ರೈ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ನನ್ನ ಅನಿಸಿಕೆ ಪ್ರತಿ ಟ್ರಿಪ್ಪು ನಮಗೆ ಗೇಜ್ ಇರ್ತೈತೆ ಗೊತ್ತಾ, ಮೀಟ್ರ್ ತೋರಿಸುತ್ತಲ್ಲ, ಮೀಟ್ರಲ್ಲಿ ಗೊತ್ತಾಗ್ಬಿಡ್ತೈತೆ ಇಷ್ಟು. ನನಗೆ ನಿಮಗೆ ರಾತ್ರಿ ವೀಡಿಯೋನ ಸ್ವಲ್ಪ ಹಿಂದೆ ಹೋಗಿ ನೋಡಿ, ನಾನು ರಾತ್ರಿ ವೀಡಿಯೋ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಬಿಟ್ಟಾಗ ಅವಲ್ಲೇ ಒಂದು ಸ್ವಲ್ಪ ಮಿಸ್ ಹೊಡಿತ್ತು. ಯಾವಾಗಂದರೆ ನನಗೆ 10,000 ಅಲ್ಲಿ ಹಾಕ್ಸ್ದಾಗ ಈ ಕಡೆಯಿಂದ 10,000 ಹಾಕಿರ್ತೀವಿ, ಅಲ್ಲಿಂದ 10,000 ಹಾಕಿದಾಗ ಏನಾಗ್ತಿತ್ತು, ಅರ್ಧ ಟ್ಯಾಂಕ್ ಕರೆಕ್ಟ್ ಬರೋದು. ರಾತ್ರಿ ಅರ್ಧ ಟ್ಯಾಂಕ್ ಬಂದೇ ಇಲ್ಲ ಡೀಸೆಲು, ಅರ್ಧ ಟ್ಯಾಂಕಿಗೆ ಗೇಜ್ ಬಂದೇ ಇಲ್ಲ. ಯಾಕೆ ಗೇಜ್ ಬಂದಿಲ್ವಲ್ಲ ಅಂತ ಅವಾಗಲೇ ಒಂದು ಸ್ವಲ್ಪ ಮಿಸ್ ಹೊಡಿತು. ಆಮೇಲೆ ನಾನು ಆಮೇಲೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ 2-3 ಸಲ ಅದೇ ಬಂಕಲ್ಲಿ ಡೀಸೆಲ್ ಹಾಕ್ಸಿದ್ನಲ್ಲ ನಾನು ಭರತ್ ಬಂಕಲ್ಲಿ, ಹಂಗಾಗಿ ತಲೆ ಕೆಡ್ಸ್ಕೊಳ್ಳಿಲ್ಲ. ಈಗ ಇಲ್ಲಿ ಈ ಬೆಳಗ್ಗೆ ಬರ್ತಾ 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 ಡೀಸೆಲು ಮುಳ್ಳು ಪೂರ್ತಿ ಕೆಳಗೆ ಇಳಿತಾ ಇದ್ದಾಗೆ ಗೊತ್ತಾಗ್ತೈತೆ ಡೀಸೆಲು ರಾತ್ರಿ ಮಿಸ್ ಆಗೈತೆ ಅಂತ. ಹಂಗಾಗಿ ಹೇಳೋದು ಫ್ರೆಂಡ್ಸ್, ಎಲ್ಲರಿಗೂ ಅಷ್ಟೇ, ಆದಷ್ಟು ಡೀಸೆಲ್ ಭಾಳ ಮುಖ್ಯ, ನಮ್ಗೆ ಅಮೂಲ್ಯವಾದದ್ದು, ಬಂಗಾರ ಇದ್ದಂಗೆ ನಮಗೆ ಡೀಸೆಲ್ ಈಗಿನ ಕಾಲದಲ್ಲಿ. ಆದಷ್ಟು ಡೀಸೆಲ್ ಹಾಕ್ಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಬಂಕ್ಗಳಲ್ಲಿ ನೋಡ್ಕೊಂಡು ಹಾಕಿ. ಡೀಸೆಲ್ ಹಾಕ್ಸ್ಬೇಕಾದ್ರೆ ಬೇರೆ ಕಡೆ ಯಾವುದೇ ಥರದ ಲಕ್ಷ್ಯ ಗಮನ ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಅಲ್ಲೇ ನಿಂತ್ಕೊಂಡು ಅವ್ರನ್ನ ಗನ್ನು ಲಾಕ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಕೈ ಬಿಟ್ಬಿಟ್ಟು ಸುಮ್ಮನೆ ಆಗ್ಬೇಕು. ಗನ್ ಇಟ್ಕೊಂಡ್ರೆ ಕೂತ್ಕೊಂಡ್ರೆ ಈ ಥರ ಆಗುತ್ತೆ. ಬನ್ನಿ ಹಾಗೆ ನೋಡ್ತಾ ಹೋಗೋಣ ಮುಂದೆ ಇನ್ನು ಏನೇನು ಆಗುತ್ತೆ ಅಂತ. ತುಂಬಾ ಮನ್ಸಿಗೆ ಬೇಜಾರಾಗ್ಬಿಡ್ತು, ಡೀಸೆಲ್ ಮೀಟ್ರ್ ನೋಡ್ತಿದ್ದಂಗೆಲ್ಲ ಬೇಜಾರಾಗ್ತೈತೆ ನಮಗೆ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ತೆಲುಗಿ ಹತ್ತತ್ರ ಇದ್ದೀವಿ. ನಮ್ದು ಆ ಗಾಡಿ ನಿಲ್ಲಿಸಿ ಟೀ ಕುಡಿಯೋಕೆ ನಿಲ್ಸಿದ್ದೀವಿ ನೋಡಿ. ಆ ಗಾಡಿನೂ 500 ಚೀಲ ಲೋಡ್ ಆಗೈತೆ. ನಿಟ್ಟು ಒಂದು 3 ನಿಟ್ಟೇನೋ ಜರುಗ್ಬಿಡುತ್ತೆ ಅಂತ ಬೆಲ್ಟ್ ಹಾಕಿದ್ದೀವಿ. ಹಿಂದ್ಗಡೆ ಇರೋದು ನಮ್ಮ ಗಾಡಿ. ಎರಡು ಗಾಡಿ ಅಲ್ಲಿಂದ ಜೊತೆಲಿ ಬಂದ್ವಿ, ಇಲ್ಲಿ ಬಂದು ಮುಂದೆ ಬಂದು ನಿಲ್ಸವ್ರೆ. ಬನ್ನಿ ಟೀ ಕುಡ್ಕೊಂಡು ಹೋಗೋಣ. ಇದೇ ಗಾಡಿನೇ ದಸರಾ ದಿವಸ ದೀಪಾವಳಿ ಪೂಜೆ ಮಾಡ್ಬೇಕಾದ್ರೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಈ ಗಾಡಿ ಪೂಜೆಗೆ ಬಂದಿದ್ದಿಲ್ಲ. ಬನ್ನಿ ಇವಾಗ ಇಲ್ಲಿಂದ ಟೀ ಕುಡ್ಕೊಂಡು ಹೊರಡೋಣ.
ಹಾಯ್ ಫ್ರೆಂಡ್ಸ್, ನೋಡಿ ಅಲ್ಲಿಂದ ಟೀ ಕುಡ್ಕೊಂಡು ಮುಂದೆ ಬಂದರೆ ಆ ಗಾಡಿ ಹೆಂಗೆ ಹೋಗ್ತೈತೆ, ಓವರ್ಟೇಕ್ ಮಾಡ್ಕೊಂಡು ಒಂಟೇ ಬಿಡ್ತಾರೆ. BS3 ಗಾಡಿ ಅದು, 8 ವರ್ಷದ ಗಾಡಿ. ಏನು ಪಿಕಪ್ ಐತೆ ಗೊತ್ತಾ ಆ ಗಾಡಿದು, ಅದು ಕೈಗೆ ಸಿಗ್ದಂಗೆ ಹೋಯ್ತಾರೆ ಅವರು. ನಮ್ಮ ಕಂಪ್ನಿಯಲ್ಲಿ BS3 ಗಾಡಿಗಳೆಲ್ಲ ಹಿಂಗೆ ಪಿಕಪ್ ಇತ್ತು. ನಾನು ಮುಂಚೆ ಒಂದು ಓಡಿಸ್ತಿದ್ದೆ BS3, ಅದು ಅಷ್ಟೇ ಇಷ್ಟೇ ಪಿಕಪ್. ಏನು ನುಗ್ಗೋದು ಗೊತ್ತಾ, ಲಾಸ್ಟಿಗೆ ಗಾಡಿ ಕೊಟ್ಬಿಟ್ರು ಅದನ್ನು. ದೊಡ್ಡಬಳ್ಳಾಪುರದವ್ರು ಯಾರೋ ತಗೊಂಡೋದ್ರು. ಈಗ ಹಳೆ ಗಾಡಿ ಅಂದರೆ ಇದು ಒಂದೇ ಇರೋದು ನಮ್ಮ ಓನರ್ದು. ಆಮೇಲೆ ನಮ್ಮದೊಂದು ನಾನು ಓಡಿಸ್ತಿರೋದು ಎರಡನೇ ಗಾಡಿ. ಮೂರನೇ ಗಾಡಿ ಒಂದು, ಅದು ಸ್ವಲ್ಪ ಬಾಡಿ ಕ್ಯಾಬಿನ್ ಕೆಲಸ ಬಿಟ್ಟವ್ರೆ, ಪೇಂಟ್ ಗಿಂಟೆಲ್ಲ ಹೊಡೆಯಕ್ಕೆ ಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಅದು ಬರೋದು. ಅಂದರೆ ಅವತ್ತು ಪೂಜೆ ದಿವಸ ಇತ್ತು ಗಾಡಿ. ಆ ಗಾಡಿ ಓಂ ಶಕ್ತಿ ಅಂತ ನೇಮ್ ಬೋರ್ಡು. ಆ ಗಾಡಿನ ಬಾಡಿ ಕ್ಯಾಬಿನ್ ಕೆಲಸ ಬಿಟ್ಟಿದ್ದಾರೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಸೀಸನ್ ಮುಗಿದಾದ್ಮೇಲೆ ಬರೋದು. ಸಿಕ್ಕಿದಾಗ ಹೊಸ ಪೈಂಟೆಲ್ಲ ಹಾಕಿದಾಗ ತೋರಿಸ್ತೀನಿ ಅದು ಏನೇನು ಪೈಂಟ್ ಏನೇನು ಕೆಲಸ ಮಾಡೋರು ಅಂತೇಳಿ. ಆವಾಗ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಸದ್ಯಕ್ಕೆ ಇವರು ನಾವು ಆರಾಮಾಗಿ ಹೊರಡೋಣ. ಇನ್ನೇನು ಮಲೆಬೆನ್ನೂರು ಹೋಗಿ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಟ್ಟು ವೀಡಿಯೋ ಮಾಡೋಣ.
2 days later.
Hi friends, ಗಾಡಿ ಇವಾಗ ಡೀಸೆಲ್ ಹಾಕ್ಕೊಂಡು ಹೊರಟಿದ್ದೀನಿ. ನಿನ್ನೆ ಬಂದರೆ ಗಾಡಿ ನಿನ್ನೆ ಖಾಲಿಯಾಗಿಲ್ಲ. ನಿನ್ನೆಲ್ಲ ವೀಡಿಯೋ ಏನು ಮಾಡೋಕ್ಕೋಗಿಲ್ಲ. ನಮ್ದು ಇನ್ನೊಂದು ಗಾಡಿ ಇತ್ತಲ್ಲ, ಜೊತೆಯಲ್ಲಿ ಅಡುಗೆ ಎಲ್ಲ ಮಾಡಿ ತಿನ್ಕೊಂಡು ವೀಡಿಯೋ ಮಾಡೋಕ್ಕೋಗಿಲ್ಲ. ಇವತ್ತು ಗಾಡಿ ಖಾಲಿ ಆಯಿತು, ಹೊರಟಿದ್ದೀನಿ. ನೋಡಿ ಇಲ್ಲಿ ಗಾಡಿ ಕಾಣ್ತಿದ್ದಲ್ಲ, ಇದು ST ಅಂತೇಳಿ ನಮ್ಮ ಸಬ್ಸ್ಕ್ರೈಬರ್ದು ಗಾಡಿ ಅದು. ಅಂದರೆ ಡ್ರೈವರು ನಮ್ಮ ಸಬ್ಸ್ಕ್ರೈಬರ್ ಅಲ್ಲ, ಗಾಡಿ ಓನರ್ ಬಂದು ಬಸವ ಅಂತೇಳಿ ನಮ್ಮ ಸಬ್ಸ್ಕ್ರೈಬರು, ಗಂಗಾವತಿಯವರು. ಬನ್ನಿ, ಇವಾಗ ನಿನ್ನೆ ಗಾಡಿ ಖಾಲಿ ಆಗಿಲ್ಲ, ನಿನ್ನೆ ಗಾಡಿಗಳು ಬೇಜಾನಿತ್ತು ಅಂತ ಖಾಲಿ ಆಗಿಲ್ಲ. ಬೆಳಗ್ಗೆನೆ ನಮ್ಮದು ಆ ಗಾಡಿ ಖಾಲಿ ಆಗೋಯ್ತು. ಈಗ ನಂದು ಮಧ್ಯಾಹ್ನ 3 ಗಂಟೆ ಇವಾಗ ಖಾಲಿ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಬನ್ನಿ ಮತ್ತೆ ವಾಪಸ್ ಆ ಗಾಡಿ ಇಲ್ಲಿಂದ ಸಕ್ಕರೆ ಲೋಡಾಗಿ ಹೋಗ್ಬಿಡ್ತು ರಿಟರ್ನು. ಎಲ್ಲಿಗೆ ಅಂದರೆ ನೆಲಮಂಗ್ಲಕ್ಕೆ ಹೋಗ್ಬಿಡ್ತು ಆ ಗಾಡಿ ವಾಪಸ್ಸು. ಇಲ್ಲೇ ದುಗ್ಗತ್ತಿಂದ ಶಾಮನೂರು ಶುಗರಿಂದ ಸಕ್ಕರೆ ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತು. ಆದರೆ ನಮ್ಮ ಗಾಡಿಗೆ ವಾಪಸ್ ಅಲ್ಲಿಗೆ ಹುಣಸ್ಗಿನೇ ಹೋಗಂತ ಹೇಳ್ತವ್ರೆ. ಹುಣಸ್ಗಿ ಕಡೆನೇ ಹೊರಟಿದ್ದೀನಿ. ಬನ್ನಿ, ಈಗ ಇನ್ನೊಂದೇನಪ್ಪ ಅಂದರೆ ಈ ಟ್ರಿಪ್ಪು ಭಾಳ ಬೇಜಾರಾಗ್ಬಿಡ್ತು ಈ ಮಿಲ್ಲಲ್ಲಿ. ಏನಕ್ಕಂದರೆ ಪ್ರತಿ ಟ್ರಿಪ್ಪು ಒಂದೊಂದು ದಿನ ಆಲ್ಟಾಗಿ ಒಂದೊಂದು ದಿನ ಆಲ್ಟಾಗಿ ಭಾಳ ಹಿಂಸೆ ಮಾಡ್ತಾವ್ರೆ. ಹಾಗಾಗಿ ಯಜಮಾನ್ರು ಇವತ್ತು ಕಂಡೀಷನಾಗಿ ಹೇಳ್ಬಿಟ್ಟಾರೆ, ನೆಕ್ಸ್ಟ್ ಟ್ರಿಪ್ಪಿಂದ ಆ ಮಿಲ್ಗೆ ತುಂಬಬೇಡಪ್ಪ, ಆ ಮಿಲ್ಗಂದರೆ ತುಂಬಕ್ಕೆ ಹೋಗ್ಬೇಡ, ಬೇರೆ ಮಿಲ್ ತುಂಬು ಅಂತ ಹೇಳಿದ್ದಾರೆ. ಬನ್ನಿ, ನಾವು ಆಫೀಸಿಗೆ ಫೋನ್ ಮಾಡಿ ಹೇಳಿದ್ದೀನಿ ಆಲ್ರೆಡಿ. ಆಯಿತು ಬಾರಪ್ಪ ಅಂತ ಹೇಳಿದ್ದಾರೆ. ನಾನು ಹೊರಟಿದ್ದೀನಿ. ಈಗ ಇಲ್ಲಿಂದ ನಾವು ಆರಾಮಾಗಿ ಹುಣ್ಸ್ಗಿ ಹೋಗೋಣ. ಹುಣ್ಸ್ಗಿಯಲ್ಲಿ ಹೋಗಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು. ಈಗ ಏನು ಟೈಮ್ 3 ಗಂಟೆ. ನನ್ನ ಅನಿಸಿಕೆ ಒಂದು 12 1 ಗಂಟೆಗೆಲ್ಲ ಹೋಗಿ ಸೇರ್ಕೋಬೋದು. ಹೋಗಿ ಆರಾಮಾಗಿ ಹೋಗಿ ಮಲಿಕೊಂಡು ನಾಳೆ ಯಾವ ಕಡೆ ಲೋಡಾಗುತ್ತೆ ನೋಡ್ಕೊಂಡು ನೋಡೋಣ. ಬನ್ನಿ, ಇವಾಗ ಇಲ್ಲಿಂದ ಹೊರಡೋಣ.
ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಅಗ್ರಿಬೊಮ್ಮನಹಳ್ಳಿಯಲ್ಲಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ರೈಲ್ವೆ ಗೇಟ್ ಹಾಕೋರು ನೋಡಿ ಏನು ಸಾಹಸ ಮಾಡ್ತಾ ಇದ್ದಾರಂತೆ. ಇದಕ್ಕಿಂತ ನಾನು ವಿಡಿಯೋ ಆನ್ ಮಾಡೋಕ್ಕೆ ಮುಂಚೆ ನೋಡಬೇಕಾಯ್ತು, ಇನ್ನೂ ಎಷ್ಟು ಸಾಹಸ ಮಾಡ್ತಿದ್ರು ಗೊತ್ತಾ. ಅದಕ್ಕೆ ವಿಡಿಯೋ ತಗೊಂಡು ಎಲ್ಲ ಹೋದ್ರು ನೋಡಿ. ಇನ್ನೊಬ್ರು ಬಂದಿದೆ ನೋಡಿ. ಎಷ್ಟು ಅರ್ಜೆಂಟ್ ಜನಗಳಿಗೆ ಅಂದರೆ ಒಂದು 5ರಿಂದ 10 ನಿಮಿಷ ಆಗ್ಬೋದಪ್ಪ ಒಂದು ರೈಲ್ ಬಂದು ಹೋಗೋಕ್ಕೆ, ಆಮೇಲೆ ಹೋಗ್ಬೋದಲ್ವ. ಏನಕ್ಕೆ ಈ ಥರ ಅರ್ಜೆಂಟ್ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ಜನಗಳು. ಜೀವನದಲ್ಲಿ ಒಂದು 5-10 ನಿಮಿಷನೂ ಒಂದು ದಿವಸಕ್ಕೆ ಬಿಡುಕೊಟ್ಟಿಲ್ಲ ಅಂದರೆ ಹೆಂಗೆ ಹೇಳಿ ನೋಡಿ. ಇನ್ನೂ ಸಾಹಸ ಎಷ್ಟು ಅರ್ಜೆಂಟ್ ಮಾಡ್ತಾವ್ರೆ. ನಾನು ಬಂದು ಒಂದು 5 ನಿಮಿಷ ಆಯಿತು, ಅವಾಗಲೇ ಆನ್ ಮಾಡ್ಬೇಕಾಯ್ತು ವೀಡಿಯೋ, ಅವಾಗ ನೋಡ್ಬೇಕಾಯ್ತು. ಇನ್ನೂ ಸರ್ಕಸ್ ಮಾಡೋರು ಹಂಗೆ ನೋಡಿ. ಇವಾಗ ಇನ್ನೊಬ್ಬ ಬಂದ ನೋಡಿ, ನೋಡಿ ಅಷ್ಟು ಅರ್ಜೆಂಟು ಜನಗಳಿಗೆ ನೋಡಿ ಅಷ್ಟೇ. ಅಲ್ಲೊಬ್ರು ಅವ್ರ ಲೇಡೀಸ್ ಯಾರೋ ಒಬ್ರು ನಡ್ಕೊಂಬರ್ತಾ ಇದ್ದಾರೆ ನೋಡಿ. ರೈಲ್ ಬಂದರೆ ಸ್ವಲ್ಪ ಸ್ಪೀಡಲ್ಲಿ ಬಂದ್ಬಿಟ್ರೆ ಏನು ಮಾಡ್ತಾರೆ ಜನಗಳು, ಏನಕ್ಕೆ ಬೇಕದು ನೋಡಿ. ಇವಾಗ ಅವನಿಗೆ ಪಾಸ್ ಮಾಡೋಕ್ಕಾಗಿಲ್ಲ ಅಂತೇಳಿ ನಿಲ್ಸ್ಕೊಂಡು ಕಾಯ್ತಾವನೆ. ಇನ್ನೇನು ರೈಲ್ ಬರೋ ಟೈಮ್ ಆಯಿತು, ಅಲ್ಲೇ 5 ನಿಮಿಷ ಆಯಿತು ನಾವು ನಿಲ್ಲಿಸಿ. ಒಂದು 5 ನಿಮಿಷ ಬಿಡು ಕೊಟ್ಟರೆ ಜನಗಳಿಗೆ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಒಂದು 5 ನಿಮಿಷ ನಾವು ಏನೇ ಕೆಲಸ ಇರಲಿ, ಒಂದು 5 ನಿಮಿಷ ಲೇಟಾಗಿ ಹೋದ್ರೆ ಏನಾರು ಕೆಲಸ ಏನಾರು ಇದಾಗ್ಬಿಡ್ತೈತಾ? ಇಲ್ಲ ನಾವು ಅಂಗಡಿಗೆ ಹೋಗ್ತೀವಿ ಅಂದ್ರೆ ಅಂಗಡಿಯಲ್ಲಿರೋ ಸಾಮಾನು ಏನಾರು ಖಾಲಿ ಆಗ್ಬಿಡ್ತಾವ? ಇಲ್ಲ 5 ನಿಮಿಷ ಲೇಟಾಗಿ ಹೋದರೆ ಮನೆಗೆ ಮನೆಯೇ ಏನಾರು ಓಡೋಗ್ಬಿಡ್ತಾವ? ಏನು ಜನಗಳೇನೋ. ಅಗೋ ರೈಲ್ ನೋಡಿ ಸ್ವಾಮಿ ಎಷ್ಟು ದೊಡ್ಡದು ಬರ್ತೈತೆ. ಇಲ್ಲಿ ಇದಕ್ಕೆ ಇಷ್ಟೊತ್ಕಾದ್ವ ನಾವು. ಓಹೋ, ಈ ಗಾಡಿಗೆ ಇಷ್ಟೊತ್ತವರೆಗೂ 5 ನಿಮಿಷ ಆಯಿತು. ಹಾಂ ಬನ್ನಿ, ಈಗ ರೈಲ್ವೆ ಗೇಟ್ ಇನ್ನೇನು ಓಪನ್ ಮಾಡ್ತಾನೆ. ಓಪನ್ ನೋಡಿ ಮಾಡ್ದೆ ಅಷ್ಟೇ. ಇಲ್ಲಿಂದ ಹೋಗೋಣ ಆರಾಮಾಗಿ, ಎಷ್ಟಾಗುತ್ತೋ ಅಷ್ಟು ಹೋಗಿ ಹೊಸಪೇಟೆ ಹೋಗೋಷ್ಟೊತ್ತಿಗೆ ಕತ್ಲೆ ಆಗ್ಬಿಡ್ತೈತೆ. ಈಗಾಗಲೇ ಟೈಮು 5:30 ಆಯ್ತಾ ಬಂತು. ಹೊಸಪೇಟೆ ಹೋಗೋಷ್ಟೊತ್ತಿಗೆ ಕತ್ಲೆ ಆಗುತ್ತೆ. ಹೋಗಿ ಹುನಗುಂದ ಹತ್ರ ಹೋಗಿ ಮಾಮೂಲಿ ಒಂದು ಹುನಗುಂದದಲ್ಲಿ ಊಟ ಮಾಡ್ಕೊಂಡು ಆರಾಮಾಗಿ ಹೋಗಿ ಒಂದು 12 ಗಂಟೆ ಅಷ್ಟೊತ್ತಿಗೆ ಹೋಗಿ ಮಲಿಕೋಬೋದು.
ನೋಡಿ, ಇಲ್ಲಿ ನಾವು ಬರ್ತಾಯಿದ್ರು ಆಗ ಅವ್ನು ನುಗ್ಕೊಂಬರ್ತಾನೆ ಅವನೇ. ಕೆಲವೊಬ್ರಿಗೆ ತಾಳ್ಮೆ ಅಂತಿರೋಲ್ಲ. ಇದು ಬೆಂಜ್ ನೋಡಿ ಹೆಂಗೆ ಮಾಡೋರೆ, ಕೇರಳ ಗಾಡಿ ಸಖತ್ತಾಗಿ ಮಾಡೋರೆ. ಕೇರಳ ಗಾಡಿ ಬೆಂಜುಗಳು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಅಷ್ಟು ಡಿಸೈನಾಗಿ ಅಷ್ಟು ಆರ್ಟ್ರ್ ಮಾಡಿರ್ತಾರೆ. ನೋಡಿ ಇವ್ರು ನೋಡಿ, ಏನಪ್ಪ ಕೆಲವು ಜನಗಳಿಗೆ ಆಪೋಸಿಟ್ ಗಾಡಿ ಬರುತ್ತೆ, ರೈಲ್ವೆ ಗೇಟ್ ಹಾಕೋರೆ, ನಾವು ಸೈಡಲ್ಲಿ ಹೋಗ್ಬೇಕನ್ನೋದು ಇದೇ ಇಲ್ಲ, ಸೀದಾ ಮುಂದೆ ಬಂದ್ಬಿಡ್ತೇನೆ. ಬನ್ನಿ, ನಮಗಿನ್ನೇನು ರೈಲ್ವೆ ಗೇಟ್ ಬಿಡ್ತು, ಆರಾಮಾಗಿ ಹೋಗೋಣ. ಇದು ಬಿಟ್ಟರೆ ಇನ್ಯಾವ ನೆಕ್ಸ್ಟ್ ರೈಲ್ವೆ ಗೇಟ್ ಸಿಗಲ್ಲ ನಮಗೆ.